ನಿನ್ನ ಹೆಸರೇನಪ್ಪ?
ಸುಮಂತ.
ನಿಮ್ಮ ಅಪ್ಪಾಜಿ ಹೆಸರು? ನಿಮ್ಮ ಅಪ್ಪಾಜಿ ಹೆಸರು?
ಸಂಡಪ್ಪ.
ನಿಮ್ಮ ಅಡ್ರೆಸ್? ನಿಮ್ಮ ಅಡ್ರೆಸ್? ನಿಮ್ಮ ಅಡ್ರೆಸ್?
ಸಂಡಪ್ಪ ಮನೆ ಐತಿ.
ನಿಮ್ಮೂರು? ನಿಮ್ಮೂರು? ನಿಮ್ಮೂರು ಯಾವೂರು?
ಅಲ್ಲಾಪುರ.
ನಿಮ್ಮ ತಾಲೂಕು?
ದನನನ್ನದ.
ನಿಮ್ಮ ಜಿಲ್ಲೆ? ನಿಮ್ಮ ಜಿಲ್ಲೆ ಯಾವ್ದು?
ಹಾವೇರಿ.
ನಿಮ್ಮ ರಾಜ್ಯ?
ಕರ್ನಾಟಕ.
ನಿಮ್ಮ ದೇಶ?
ಭಾರತ.
ರಾಣೆಬೆನ್ನೂರಿನ ಶಾಸಕರು ಯಾರು? ರಾಣೆಬೆನ್ನೂರಿನ ಶಾಸಕರು ಯಾರು? ಯಾರು ಈಗಿನ ಶಾಸಕರು?
ಕೋಳಿವಾಡ.
ಹಾಂ, ಇದು ಕರ್ನಾಟಕದ CM ಯಾರು?
ಮೂರಲ್ಲ.
ಹ್ಞೂ.
ಸಿದ್ದರಾಮಯ್ಯ.
ಹಾಂ, ಓಕೆ. ದೇಶದ ಪ್ರಧಾನಿ ಯಾರು?
ಮೋದಿ.
ನಿನ್ನ ದೇಶದ ಪಕ್ಷಿ ಯಾವುದು? ಪಕ್ಷಿ?
ನವಿಲು.
ಪ್ರಾಣಿ?
ಹುಲಿ.
1 2 3 ಹೇಳು.
1, 2, 3, 4, 6, 7, 8, 9, 10.
ಹ್ಞೂ. ಹ್ಞೂ. ಹ್ಞೂ.